ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರಗಳು. The magician triple one ಟ್ಯಾರೋಟ್ಗೆ ಸ್ವಾಗತ. ಯಾರೆಲ್ಲ ನನ್ನ ಚಾನಲ್ನ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ತಾಯಿದ್ರು ಎಲ್ರಿಗೂ ಕೂಡ ಧನ್ಯವಾದಗಳು. ತುಲಾ ರಾಶಿಯವರಿಗೆ ಡಿಸೆಂಬರ್ ತಿಂಗಳಲ್ಲಿ ಏನು ಬದಲಾವಣೆ ಬರ್ತಾ ಇದೆ, ಯಾವ ದೇವರ ಆಶೀರ್ವಾದ ಸಿಗ್ತಾ ಇದೆ ಮತ್ತು ಏಂಜಲ್ ಕಡೆಯಿಂದ ಏನು ಗೈಡೆನ್ಸ್ ಸಿಗ್ತಾ ಇದೆ ಅಂತ ನೋಡೋಣ. ಲಿಬ್ರಾ ತುಲಾ ರಾಶಿಯವರ ಈ ಡಿಸೆಂಬರ್ ತಿಂಗಳಲ್ಲಿ ಏನಿದೆ, ಯಾವ ದೇವರ ಆಶೀರ್ವಾದ ಸಿಗ್ತಾ ಇದೆ ಅಂತ ನೋಡೋಣ. ಮೊದಲನೇದಾಗಿ ಯಾವ ದೇವರ ಆಶೀರ್ವಾದ ಸಿಗ್ತಾ ಇದೆ ತುಲಾ ರಾಶಿಯವರಿಗೆ ಅಂತ ನೋಡೋಣ. ನಿತ್ಯಾನಂದ ಪ್ರಭುಗಳ ಆಶೀರ್ವಾದ ಸಿಗ್ತಾ ಇರುವಂಥದ್ದು, ಶ್ರೀರಾಮ ದೇವರ ಆಶೀರ್ವಾದ ಸಿಗ್ತಾ ಇರುವಂಥದ್ದು, ಮತ್ತು ಕಲ್ಕಿಯವರ ಆಶೀರ್ವಾದ ಕೂಡ ನಿಮಗೆ ಸಿಗ್ತಾ ಇದೆ. ತುಂಬಾ ಒಳ್ಳೆಯ ರೀತಿಯ ಆಶೀರ್ವಾದ ನಿಮ್ಮ ಮೇಲೆ ಈ ಮಂತಲ್ಲಿ ಇರುತ್ತೆ. ಡಿಸೆಂಬರ್ ತಿಂಗಳಲ್ಲಿ ಇಷ್ಟು ಜನರ ಆಶೀರ್ವಾದ ನಿಮ್ಮ ಮೇಲೆ ಇದೆ ಅಂದರೆ ಈ ಕಲಿಯುಗದಲ್ಲಿ ಆಗಿರ್ಬೋದು. ಒಂದು ಒಳ್ಳೆಯ ರೀತಿಯ ಪಾಸಿಟಿವ್ ಎನರ್ಜಿ ನಿಮ್ಮ ಜೀವನಕ್ಕೆ ಒಂದು ಒಳ್ಳೆಯ ರೀತಿ ಬದಲಾವಣೆಗಳು ಆಗುತ್ತೆ ಅಂತಲೂ ಹೇಳ್ಬೋದು. ಮತ್ತು ನಿತ್ಯಾನಂದ ಪ್ರಭುಗಳಿಂದ ಆಶೀರ್ವಾದ ಸಿಗ್ತಾ ಇರುವಂದರೆ ಒಂದು ಒಬ್ಬ ಗುರುಗಳ ಆಶೀರ್ವಾದ ನಿಮ್ಮ ಮೇಲೆ ಸಿಗ್ತಾ ಇದೆ. ನಿಮ್ಮ ಅಂದರೆ ನಿಮ್ಮನ್ನು ನೀವು ಒಂದು ದೇವರ ಕಡೆ ವಾಲಿಸುವಂಥದ್ದು, ಒಂದು ಪ್ರಾರ್ಥನೆಯನ್ನು ಮಾಡಿಕೊಳ್ಳುವಂಥದ್ದು, ದೇವರ ಮೇಲೆ ತುಂಬ ಭಕ್ತಿಗಳನ್ನು ಇಡುವಂಥದ್ದು, ಮತ್ತು ಪ್ರಯಾಣ ಕೂಡ ಮಾಡುವಂಥದ್ದು ಇಲ್ಲಿ ಕಾಣಿಸ್ತಾ ಇರುವಂಥದ್ದು. ಮತ್ತು ನೀವು ತಗೊಂಡಿರುವಂಥ ನಿರ್ಧಾರಗಳು ಸರಿಯಾಗಿ ಇರುವಂಥದ್ದು. ಮತ್ತು ಶ್ರೀರಾಮರವರ ಆಶೀರ್ವಾದ ನಿಮ್ಮ ಮೇಲೆ ಇರೋದ್ರಿಂದ ಕೆಲವರಿಗೆ ಇಲ್ಲಿ ಹುಡುಗನನ್ನು ಹುಡುಕ್ತಾ ಇರುವಂಥದ್ದು ಇದೆ. ಮತ್ತು ಶ್ರೀರಾಮಚಂದ್ರ ಅಂತವರ ನಿಮ್ಮ ಶ್ರೀರಾಮಚಂದ್ರ ಅವರ ಅಂತ ಇರುವಂಥ ಒಬ್ಬ ವ್ಯಕ್ತಿಗಳು ನಿಮ್ಮ ಜೀವನಕ್ಕೆ ಬರೋದ್ರಲ್ಲಿ ಇದೆ. ಮದುವೆ ಕೂಡ ಆಗುವಂಥದ್ದು ಇದೆ. ಮತ್ತು ನೀವು ಎಕ್ಸ್ಪೆಕ್ಟ್ ಮಾಡಿರುವಂಥವರೇ ಕೂಡ ನಿಮ್ಮ ಜೀವನಕ್ಕೆ ಬರೋದ್ರಲ್ಲಿ ಇದ್ದಾರೆ. ಅವರ ಆಶೀರ್ವಾದ ಇರೋದ್ರಿಂದ ನೀವು ಒಂದು ಒಳ್ಳೆಯ ರೀತಿಯ ಒಂದು ಸಮಾಧಾನವಾಗಿರುವಂಥ ರೀತಿಯಲ್ಲಿ ಈ ಮಂತಲ್ಲಿ ಎಲ್ಲ ಕೆಲಸಗಳನ್ನು ಸಕ್ಸಸ್ಸನ್ನು ಮಾಡ್ಕೊಳ್ತೀರಾ. ಇಷ್ಟು ದಿನ ವೆಯ್ಟ್ ಮಾಡ್ತಾ ಇದ್ರಿ, ಅದು ಕೂಡ ಕಂಪ್ಲೀಟ್ ಆಗೋದ್ರಲ್ಲಿ ಇದೆ. ನಿಮ್ಮ ಯಶಸ್ಸು ಕೂಡ ನಿಮ್ಮ ಜೀವನಕ್ಕೆ ಬರೋದ್ರಲ್ಲಿ ಇದೆ. ಒಂದು ಒಳ್ಳೆ ಒಳ್ಳೆಯ ಉತ್ತಮ ರೀತಿಯಲ್ಲಿ ಮುಂದಿನ ದಿನಗಳಲ್ಲಿ ಬೆಳೆಯುವಂಥ ಸಾಧ್ಯತೆಗಳು ಕೂಡ ಇದೆ. ನೀವು ಹೋಗ್ತಾ ಇರುವಂಥ ದಾರಿ ಕೂಡ ಸರಿಯಾಗಿ ಇರುವಂಥದ್ದು. ಮತ್ತು ಇಲ್ಲಿ ಒಂದು ಅಧಿಕಾರ ಸಿಗೋದ್ರಲ್ಲಿ ಇದೆ. ಒಂದು ಒಳ್ಳೆ ರೀತಿಯ ಅಧಿಕಾರ, ಕೆಲಸ ಆಗಿರ್ಬೋದು, ಒಂದು ಒಳ್ಳೆಯ ರೀತಿಯ ಜವಾಬ್ದಾರಿಯುತ ಒಂದು ಒಳ್ಳೆ ಮಾರ್ಗದರ್ಶನ ಕೂಡ ನಿಮಗೆ ಸಿಗ್ತಾ ಇರುವಂಥದ್ದು. ತುಂಬ ಯಶಸ್ಸು ಇದೆ. ಶ್ರೀರಾಮಚಂದ್ರ ಬಂದಿದ್ದಾರೆ ಅಂದರೆ ನಿಮ್ಮ ಜೀವನಕ್ಕೆ ಒಂದು ಯಶಸ್ಸು ಸಿಗುವಂಥದ್ದು ಇದೆ. ಮತ್ತು ಒಂದು ರಾಮ, ಶ್ರೀರಾಮ ಲಕ್ಷ್ಮಣ ಇರುವಂಥ ಒಂದು ಟೆಂಪಲನ್ನು, ಸೀತಾಮಾತೆ ಇರುವಂಥ ಒಂದು ಟೆಂಪಲನ್ನು ಟೆಂಪಲ್ಗೆ ಹೋಗಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಇನ್ನೂ ತುಂಬ ಚೆನ್ನಾಗಿ ನೀವು ಅಂದ್ಕೊಂಡಿರುವಂಥ ಕೆಲಸಗಳು ಆಗುವಂಥ ಸಾಧ್ಯತೆಗಳು ಕೂಡ ಇಲ್ಲಿ ಇದೆ. ಮತ್ತು ಅವರಿಂದ ನಿಮಗೆ ಏನೋ ಒಂದು ಸಂದೇಶ ಕೂಡ ಸಿಗುವಂಥದ್ದು ಇದೆ. ಏನೋ ಒಂದು ಕನಸಿನಲ್ಲಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ ಅಂತಲೂ ಸೂಚನೆ ಸಿಗ್ತಾ ಇರುವಂಥದ್ದು. ಕಲ್ಕಿಯವರು ನೀವು ಈ ಇದರಲ್ಲಿ ಸಮಾಧಾನವಾಗಿ ಇರ್ಬೋದು, ಬಟ್ ಕೆಲವೊಂದು ವಿಚಾರಗಳಿಗೆ ನೀವು ಸಮ್ ಸ್ಟ್ರಾಂಗ್ ಆಗಿ ಇರಬೇಕಾಗಿದೆ. ಈ ಟೈಮಲ್ಲಿ ತುಂಬ ಸಮಾಧಾನವಾಗಿ ಇದ್ರೂ ಕೂಡ ಒಂದೊಂದು ವಿಚಾರಗಳಲ್ಲಿ ನೀವು ತುಂಬ ಸ್ಟ್ರಾಂಗ್ ಆಗಬೇಕು. ನಿಮ್ಮ ಸಮಸ್ಯೆಗಳನ್ನು ನೀವೇ ಬಗೆಹರಿಸಿಕೊಳ್ಳುವಂಥವ್ರು ಆಗಿರಬೇಕು. ಮತ್ತು ಯಾವುದೋ ಒಂದು ನೀವು ಹೋಗ್ತಾ ಇರುವಂಥ ದಾರಿ ಸರಿಯಾಗಿದೆಯಾ ಅಂದರೆ ಹೌದು, ನೀವು ಹೋಗ್ತಾ ಇರುವಂಥ ದಾರಿ ಸರಿಯಾಗಿದೆ, ಬಟ್ ನೀವು ಸ್ಟ್ರಾಂಗ್ ಆಗಬೇಕಾಗಿದೆ. ಯಾವುದೇ ಸಮಸ್ಯೆಗಳು ಬಂದ್ರೂ ಕೂಡ ನೀವು ಸ್ಟ್ರಾಂಗ್ ಆಗಿರೋ ಜಾಗದಲ್ಲಿ ಸ್ಟ್ರಾಂಗ್ ಆಗಿ ಇರಬೇಕು, ಮತ್ತು ವೀಕ್ ಆಗಿರೋ ಜಾಗದಲ್ಲಿ ಒಂದು ಸಮಾಧಾನವಾಗಿರುವಂಥ ಒಂದು ಡಿಸಿಷನ್ನ ತಗೋಬೇಕಾಗಿದೆ. ಹಂಗಾಗಿ ಈ ಟೈಮಲ್ಲಿ ಒಂದು ಸ್ವಲ್ಪ ಎಲ್ಲ ದೇವರ ಆಶೀರ್ವಾದ ಇದ್ರೂ ಕೂಡ ಯಾವ್ಯಾವ ಟೈಮಿಗೆ ಏನನ್ನ ಡಿಸಿಷನ್ ತಗೋಬೇಕಾಗಿದೆ, ದಯವಿಟ್ಟು ಈ ಮಂತಲ್ಲಿ ತಗೊಳ್ಳೋ ತಗೊಳ್ಳಿ ಅಂತಲೂ ಇದೆ, ತಗೊಳ್ತೀರಾ ಅಂತಲೂ ಕೂಡ ಬಂದಿರುವಂಥದ್ದು. ಎಲ್ಲೋ ಪ್ರಯಾಣ ಕೂಡ ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ಏನೋ ನಿಮ್ಮ ಜೀವನದಲ್ಲಿ ಒಂದು ಹೊಸದಾಗಿ ಬದಲಾವಣೆಗಳು ಆಗುವಂಥದ್ದು ಇದೆ. ತುಲಾ ರಾಶಿಯವರಿಗೆ ಡಿಸೆಂಬರ್ ತಿಂಗಳಲ್ಲಿ ಏನು ಬದಲಾವಣೆಗಳು ಆಗುವಂಥದ್ದು? ತುಂಬ ಕಾರ್ಡ್ಸ್ ಬಂದಿದೆ. ತುಂಬ ಸೆಲೆಬ್ರೇಷನ್ ಇರುತ್ತೆ, ಫ್ರೆಂಡ್ಶಿಪ್ ಜೊತೆ ಆಗಿರ್ಬೋದು, ಒಂದು ಸೆಲೆಬ್ರೇಟ್ ಪಾರ್ಟಿ ಮಾಡ್ತೀರಾ ಫ್ರೆಂಡ್ಶಿಪ್ ಜೊತೆ ಇರುವಂಥದ್ದು, ಒಂದು ಫಂಕ್ಷನನ್ನು ಅಟೆಂಡ್ ಮಾಡುವಂಥದ್ದು, ಫಂಕ್ಷನನ್ನು ಮಾಡುವಂಥದ್ದು, ಥರ್ಡ್ ಪಾರ್ಟಿ ಜೊತೆ ಖುಷಿಯಾಗಿರುವಂಥದ್ದು, ಥರ್ಡ್ ಪಾರ್ಟಿ ಜೊತೆ ಕೆಲವ್ರಿಗೆ ನೋವು ಆಗುವಂಥದ್ದು ಕೂಡ ಇಲ್ಲಿ ಇದೆ. ಒಂದು ನೀವು ಮಾಡ್ತಾ ಇರುವಂಥ ಕೆಲಸ ಆಗಿರ್ಬೋದು, ನೀವು ಡಿಸಿಷನ್ನ ತೊಗೊಂಡಿರುವಂಥದ್ದಾಗಿರ್ಬೋದು, ಅದನ್ನು ನೀವು ಪಡ್ಕೊಳ್ಳೋದಕ್ಕೆ ತುಂಬ ಕಷ್ಟನ ಪಡ್ತಾ ಇರುವಂಥದ್ದು ಇರ್ಬೋದು. ಬಟ್ ಇಲ್ಲಿ ಒಂದು ಪ್ರೀತಿ ಬಗ್ಗೆ ಯೋಚನೆ ಮಾಡ್ತಾ ಇರ್ಬೋದು, ಯಾವುದೋ ಪ್ರೀತಿ ಬಗ್ಗೆ ಕೂಡ ಕೆಲವರು ಯೋಚನೆ ಮಾಡ್ತಾ ಇದ್ದೀರಾ, ಇದು ನನ್ನ ಜೀವನದಲ್ಲಿ ಸರಿ ಹೋಗುತ್ತಾ ಅನ್ನೋದು ಇದೆ. ಮತ್ತು ನೀವು ಈಗ ಆಲ್ರೆಡಿ ಮೂರನೇ ವ್ಯಕ್ತಿಗಳು ಮೋಸ ಮಾಡಿರುವಂಥದ್ದು, ಮೂರು ಜನರು ನಿಮಗೆ ಮೋಸ ಮಾಡಿರುವಂಥದ್ದು, ಪ್ರೀತಿ ವಿಚಾರದಲ್ಲಿ ತುಂಬ ನೋವು ಇರುವಂಥದ್ದು. ಮತ್ತು ಇಲ್ಲಿ ಕೆಲವರು ವೆಯ್ಟ್ ಮಾಡ್ತಾ ಇದ್ದಾರೆ, ನಿಮ್ಮ ಹಳೆ ಪರ್ಸನ್ ಬರ್ತಾರ ಅಂದರೆ, ಅಂದರೆ ಹಳೆ ಪರ್ಸನ್ ಅಂದರೆ ಬಿಟ್ಟೋಗಿರುವಂಥವ್ರು ವಾಪಸ್ ಬರ್ತಾರ ಅಂತಲೂ ಕೂಡ ಕೆಲವರು ಸದ್ಯದ ಪರಿಸ್ಥಿತಿಲಿ ಯೋಚನೆ ಮಾಡ್ತಾ ಇದ್ದಾರೆ. ಈ ತಿಂಗಳು ಬರುವಂಥ ಸಾಧ್ಯತೆಗಳು ಕೂಡ ಇದೆಯಾ ಅಂತ ಕೆಲವರು ಯೋಚನೆ ಮಾಡ್ತಾ ಇರ್ಬೋದು. ಬಟ್ ಇಲ್ಲಿ ತುಂಬ ಇನ್ನೋಸೆನ್ಸ್ ಇದ್ದೀರಾ ನೀವು, ಇಷ್ಟು ದಿನ ವೆಯ್ಟ್ ಮಾಡ್ತಾ ಇದ್ದೀರಾ, ಸರಿ ಹೋಗುತ್ತಾ ನನ್ನ ಜೀವನದಲ್ಲಿ ಬದಲಾವಣೆಗಳು ಆಗುತ್ತಾ ಅಂತ ಕೆಲವರು ಇಲ್ಲಿ ವೆಯ್ಟ್ ಮಾಡ್ತಾ ಇರ್ಬೋದು. ನಿಮ್ಮ ಫ್ರೆಂಡ್ಸ್ ಕೂಡ ಬರುವಂಥ ಸಾಧ್ಯತೆಗಳು ಕೂಡ ಇದೆ, ರಿನ್ಯೂನಿಯನ್ ಆಗುವಂಥದ್ದು ಇದೆ. ನಿಮ್ಮ ಪ್ರೀತಿ ವಿಚಾರವಾಗಿ ವೆಯ್ಟ್ ಮಾಡ್ತಾ ಇರುವಂಥವ್ರು ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಈ ಮಂತಲ್ಲಿ ಒಂದು ಸ್ವಲ್ಪ ಚಾಲೆಂಜಸ್ನ ಎದುರಿಸ್ತೀರಾ ನೀವು, ತುಂಬ ಚಾಲೆಂಜಸ್ನ ಎದುರಿಸುವಂಥ ಸಾಧ್ಯತೆಗಳು ಕೂಡ ಇದೆ. ಫ್ಯಾಮಿಲಿ ಜೊತೆ ಜಗಳ ಆಡುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮ ಮನೆ ದೇವ್ರಿಗೆ ಹೋಗಿ ಬನ್ನಿ, ಅಲ್ಲಿಂದ ಕೂಡ ಒಂದು ಮಾರ್ಗದರ್ಶನ ಸಿಗುತ್ತೆ. ಮತ್ತು ಗೌರ್ಮೆಂಟ್ ಜಾಬ್ ಕೂಡ ಕೆಲವರು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ರು, ಗೌರ್ಮೆಂಟ್ ಜಾಬ್ ಕೂಡ ಸಿಗುವಂಥದ್ದು ಇದೆ. ಒಂದು ಟ್ರೆಡಿಷನಲ್ ಆಗುವಂಥದ್ದು ಇದೆ. ಮತ್ತು ಒಂದು ಟೀಚರ್ ಹುದ್ದೆ ಕೂಡ ನಿಮಗೆ ಸಿಗುತ್ತೆ, ಒಬ್ಬರು ಗುರುಗಳು ಕೂಡ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ಮ್ಯಾರೇಜ್ ಕೂಡ ಆಗುವಂಥದ್ದು ಇದೆ. ಮನೆ ದೇವರ ಮನೆ ದೇವರಿಗೆ ಹೋಗಿ ಬನ್ನಿ, ಇಲ್ಲ ಗುರುಗಳ ಮಾರ್ಗದರ್ಶನನ ಪಡ್ಕೊಳ್ಳಿ. ಹೋಗ್ತೀರಾ ದೇವಸ್ಥಾನಕ್ಕೂ ಕೂಡ ಹೋಗುವಂಥ ಸಾಧ್ಯತೆಗಳು ಕೂಡ ಇದೆ. ಹ್ಯಾಪಿನೆಸ್ ಇದೆ. ಈ ಈ ಮಂತಲ್ಲಿ ತುಂಬ ಖುಷಿಯಾಗಿ ಇರ್ತೀರಾ. ಮನಿ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಮತ್ತು ವೆಯ್ಟ್ ಮಾಡ್ತಾ ಇರ್ಬೋದು, ಬರುತ್ತಾ ನೀವು ಅಂದ್ಕೊಂಡಿರುವಂಥ ದುಡ್ಡು ಬರುತ್ತಾ, ಯಾರಿಂದನೂ ಬರಬೇಕಾಗಿದೆ ಅದನ್ನು ಬರುತ್ತಾ ಅಂತಲೂ ಕೂಡ ಕೆಲವರು ವೆಯ್ಟ್ ಮಾಡ್ತಾ ಇರ್ಬೋದು. ಮತ್ತು ನೀವು ಅಂದ್ಕೊಂಡಿರುವಂಥ ಕೆಲಸಗಳನ್ನು ಎಲ್ಲವನ್ನು ಕೂಡ ನೀವು ಮಾಡುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮಗೆ ಆ ನಾಲೆಡ್ಜ್ ಕೂಡ ಇರುವಂಥದ್ದು. ಈ ಮಂತಲ್ಲಿ ತುಂಬ ವೀಲ್ ಪವರಲ್ಲಿ ನೀವು ಇರ್ತೀರಾ. ಮತ್ತು ನೀವು ಇಲ್ಲಿ ತುಂಬ ನಾಲೆಡ್ಜ್ ಇರೋದ್ರಿಂದ ಹೊಸದಾಗಿ ಏನೋ ಒಂದು ಬಿಗಿನಿಂಗ್ ಸ್ಟಾರ್ಟ್ ಆಗೋದ್ರಲ್ಲಿ ಇದೆ ನಿಮ್ಮ ಜೀವನಕ್ಕೆ. ಹೊಸದಾಗಿ ಏನೋ ಮಾಡಬೇಕು ಅನ್ನೋ ಯೋಚನೆಯಲ್ಲಿ ಇದ್ದೀರಾ. ಮತ್ತು ಇಲ್ಲಿ ನೀವು ತುಂಬ ಟ್ವೆಂಟಿ ಫೈವ್ ಮೇಲೆ ಇರುವಂಥ ವ್ಯಕ್ತಿಗಳು ಆಗಿರ್ತೀರ. ಇಪ್ಪತ್ತೈದು ವರ್ಷ ದವರಾಗಿರ್ಬೋದು, ಇಲ್ಲ ಇಪ್ಪತ್ತೈದು ವರ್ಷದ ನಂತರ ಅಂದರೆ ಟ್ವೆಂಟಿ ಫೈವ್ ಏಜಸ್ ಇರುವಂಥ ವ್ಯಕ್ತಿಗಳು ಕೂಡ ನೀವು ಇರ್ಬೋದು. ನಿಮ್ಮ ನಿರ್ಧಾರಗಳನ್ನು ನೀವು ತಗೊಂಡಿದ್ದಲ್ಲಿ ಅದನ್ನು ಎಷ್ಟೇ ತಾಳ್ಮೆಯಿಂದ ಆದ್ರೂ ಪರವಾಗಿಲ್ಲ, ಅದನ್ನು ನೀವು ಮಾಡ್ಕೊಳ್ಳುವಂಥ ಶಕ್ತಿ ಇದೆ, ಸಾಮರ್ಥ್ಯ ಇದೆ ನಿಮಗೆ. ಅಂದರೆ ನೀವು ಏನು ಚೂಸ್ ಮಾಡ್ಕೊಳ್ತೀರಾ ಅದು ನಿಧಾನ ಆದರೂ ಪರವಾಗಿಲ್ಲ, ಅದನ್ನು ನಾನು ತಗೊಳ್ಳೇಬೇಕು, ಅದನ್ನು ಮಾಡಲೇಬೇಕು ಅನ್ನೋ ನಿರ್ಧಾರಗಳನ್ನು ಇಟ್ಕೊಂಡಿರುವಂಥ ವ್ಯಕ್ತಿಗಳಾಗಿರ್ತೀರ. ಅದನ್ನು ಈ ಮಂತಲ್ಲಿ ಮಾಡುವಂಥದ್ದು ಇದೆ. ಒಂದು ಸ್ವಲ್ಪ ಮಟ್ಟಿಗೆ ತಾಳ್ಮೆಯಿಂದ ಇರಿ. ದುಡ್ಡನ್ನು ಎಕ್ಸ್ಪೆಕ್ಟ್ ಮಾಡಿರುವಂಥವ್ರು ಒಂದು ಸ್ವಲ್ಪ ನಿಧಾನ ಆಗುವಂಥದ್ದು ಇದೆ. ಸ್ವಲ್ಪ ತಾಳ್ಮೆಯಿಂದ ಇರಬೇಕಾಗಿದೆ. ಮತ್ತು ನೀವು ಕೊಟ್ಟಿರ್ಬೋದು ದುಡ್ಡನ್ನು, ಇಲ್ಲ ಯಾರೋ ಕೇಳಿಕೊಂಡು ಬರುವಂಥ ಸಾಧ್ಯತೆಗಳು ಇದೆ. ಯೋಚನೆ ಮಾಡಿ ನಿರ್ಧಾರಗಳನ್ನು ತಗೊಳ್ಳಿ ಅಂತಲೂ ಇದೆ. ಯಾರೋ ನಿಮ್ಮನ್ನು ದುಡ್ಡು ಕೇಳ್ತಾರೆ ಈ ಮಂತಲ್ಲಿ ಬಂದು, ಯಾರೋ ಬರುವಂಥ ಸಾಧ್ಯತೆಗಳು ಕೂಡ ಇದೆ.
ಯಾರೋ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ದುಡ್ಡು ಕೂಡ ಬರುವಂಥ ಸಾಧ್ಯತೆಗಳು ಕೂಡ ಇದೆ. ನಿಮ್ಮನ್ನು ಇಷ್ಟಪಡುವಂಥ ವ್ಯಕ್ತಿಗಳು ನಿಮ್ಮಿಂದ ತುಂಬಾ ಪ್ರೀತಿನ ಎಕ್ಸ್ಪೆಕ್ಟ್ ಮಾಡ್ತಾರೆ. ನೀವಿಬ್ಬರೂ ಕೂಡ ಇಲ್ಲಿ ಬಾಯ್ ಆಗಿರ್ಬೋದು, ವುಮೆನ್ ಆಗಿರ್ಬೋದು, ಇಲ್ಲ ಮೆನ್ ಆಗಿರ್ಬೋದು, ನಿಮ್ಮ ಪ್ರೀತಿನ ಇಬ್ರದ್ದು ಸೇಮ್ ಏಜಸ್ ಇರೋದ್ರಿಂದ ನಿಮ್ಮ ಪ್ರೀತಿನ ನೀವು ತುಂಬ ತೋರಿಸ್ಕೊಳ್ತೀರಾ, ತುಂಬ ಇಷ್ಟಪಡುವಂಥ ವ್ಯಕ್ತಿಗಳಾಗಿರ್ತೀರ, ತುಂಬ ಪ್ರೀತಿಗೆ ಜಾಸ್ತಿ ಹೆಚ್ಚಿನ ಗಮನನ ಕೊಡುವಂಥದ್ದು ಇದೆ. ಈ ಮಂತಲ್ಲಿ ತುಂಬ ಪ್ರೀತಿಯಿಂದ ಇರ್ತೀರ, ದುಡ್ಡನ್ನು ಕೊಡ್ತೀರಾ, ಯಾರಿಗೂ ಕೂಡ ಎಲ್ಲೋ ಪ್ರಯಾಣ ಕೂಡ ಮಾಡ್ತಾ ಇದ್ದೀರಾ ಅಂತ ಕೂಡ ಬಂದಿರುವಂಥದ್ದು. ಕೆಲವ್ರಿಗೆ ಕೆಲವೊಂದು ವಿಚಾರದಲ್ಲಿ ದುಡ್ಡಿನ ಸಮಸ್ಯೆಗಳು ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಅದನ್ನು ಸರಿಯಾಗಿ ಡಿಸಿಷನ್ನ ತಗೊಳ್ಳಿ. ಕೆಲವರು ತುಂಬ ಪೇಯ್ನಲ್ಲಿ ಇರ್ತೀರ. ಈ ಮಂತಲ್ಲೂ ಕೂಡ ದುಡ್ಡಿನ ವಿಚಾರವಾಗಿ ಲಾಸಲ್ಲೇ ಇದ್ದೀನಿ ಅಂತಲೂ ಕೂಡ ಕೆಲವರು ಯೋಚನೆ ಮಾಡ್ಬೋದು. ಇಲ್ಲಿ ಕಾಯ್ತಾ ಇದ್ದೀರಾ, ನಿಮ್ಮ ಪ್ರೀತಿಗೋಸ್ಕರ ಕಾಯ್ತಾ ಇದ್ದೀರಾ. ಇಲ್ಲಿ ಮೆನ್ ವುಮೆನ್ ಇಬ್ರು ಕೂಡ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀರಾ, ಸಿಗುತ್ತಾ ನನ್ನ ಪ್ರೀತಿ ವಾಪಸ್ ಬರುತ್ತಾ ಅಂತ ಕೂಡ ಇಲ್ಲಿ ವೆಯ್ಟ್ ಮಾಡ್ತಾ ಇದ್ದೀರಾ ಅಂತ ಬಂದಿರುವಂಥದ್ದು. ಗುರುಗಳಿಂದ ಏನು ಮಾರ್ಗದರ್ಶನ ಸಿಗ್ತಾ ಇದೆ ತುಲಾ ರಾಶಿಯವರಿಗೆ ಅಂತ ನೋಡೋಣ. ತುಲಾ ರಾಶಿಯವರಿಗೆ ಡಿಸೆಂಬರ್ ತಿಂಗಳಲ್ಲಿ ಏನು ಮಾರ್ಗದರ್ಶನ ಸಿಗ್ತಾ ಇದೆ, ಬಾಬಾ ಅವ್ರ ಕಡೆಯಿಂದ ಏನು ಸಂದೇಶ ಇದೆ? ಬಾಬಾ ಪ್ಲೀಸ್. ಹಳೇದು ಏನಿದೆ ಅದನ್ನೆಲ್ಲವೂ ಕೂಡ ರಿಕವರಿ ಮಾಡಿ, ಅದನ್ನು ಬಿಟ್ಟು ಹಾಕಿ ಒಂದು ಹೊಸ ರೀತಿಯಲ್ಲಿ ನಿಮ್ಮ ಜೀವನದಲ್ಲಿ ಬದಲಾವಣೆಗಳು ಆಗುವಂಥದ್ದು. ಮತ್ತು ಇಷ್ಟು ದಿನ ಏನಿತ್ತು ಅದು ಕಾರ್ಮಿಕ್ ಆಗಿತ್ತು ಕೂಡ, ಅದು ಅಲ್ಲೇ ಬಿಟ್ಟು ನಿಮ್ಮ ಹೊಸ ಜೀವನದ ಕಡೆ ಗಮನನ ಕೊಡಿ. ಅದನ್ನು ಅಲ್ಲೇ ಬಿಟ್ಬಿಡಿ, ಅದನ್ನು ಅಲ್ಲೇ ತೆಗೆದುಹಾಕಿ ಅಂತ ಬಂದಿರುವಂಥದ್ದು. ಮತ್ತು ಸ್ಪಿರಿಚುವಲಿ ಅಂದರೆ ದೇವರ ಕಡೆ ಹೆಚ್ಚಿನ ಗಮನ ಕೊಟ್ಟಿರ್ತೀರ. ಈ ಮಂತಲ್ಲೂ ಕೂಡ ತುಂಬ ಹೆಚ್ಚಿನ ಗಮನನ ಕೊಡ್ತೀರಾ. ನೀವು ತುಂಬ ರಿಕ್ವೆಸ್ಟ್ ಮಾಡ್ತಾ ಇರ್ಬೋದು, ನಿಮ್ಮ ಲೈಫಿಗೆ ಏನಾಗುತ್ತೆ ಏನಾಗಲ್ಲ ಅನ್ನೋದ್ರ ಕಡೆ ಹೆಚ್ಚಿನ ಗಮನನ ಕೊಡ್ತಾ ಇರ್ಬೋದು, ಪ್ರೇಯರ್ ಮಾಡ್ತಾ ಇರ್ಬೋದು. ನಿಮ್ಮ ಹೋಗುವಂಥ ದಾರಿ ಸರಿಯಾಗಿ ಇರಲಿ ಅನ್ನೋ ರೀತಿಯಲ್ಲಿ ಪ್ರೇಯರ್ ನಡೆಯುತ್ತೆ, ಅದೆಲ್ಲವೂ ಕೂಡ ಸರಿ ಹೋಗುತ್ತೆ. ಗುರುಗಳನ್ನು ನಂಬಿ ನೀವು ಹೋಗ್ತಾ ಇರುವಂಥ ದಾರಿ ಕೂಡ ಸರಿಯಾಗಿ ಇದೆ. ಒಂದು ಸ್ಪಿರಿಚುವಲಿ ಕಡೆ ಹೋಗಿ ನಿಮ್ಮ ದಾರಿನ ಹುಡ್ಕೊಳ್ಳಿ. <coughs> ಸಾರಿ, ಅಂದರೆ ಒಂದು ದೇವರ ಕಡೆ ಗಮನನ ಕೊಡಿ. ಒಂದು ದೇವರ ಮಾರ್ಗದರ್ಶನದ ಮುಖಾಂತರ ನಿಮ್ಮ ಜೀವನವನ್ನು ಮುಂದುವರಿಸಿದ್ದಲ್ಲಿ ತುಂಬ ಯಶಸ್ಸು ನಿಮ್ಮ ಜೀವನಕ್ಕೆ ಬರೋದ್ರಲ್ಲಿ ಇದೆ.
ಏಂಜಲ್ ಕಡೆಯಿಂದ ಏನಿದೆ ಅಂತ ನೋಡೋಣ. ಏಂಜಲ್ಸ್ ಕಡೆಯಿಂದ ಏನು guidance ಸಿಗ್ತಾ ಇದೆ, ಏನು ಹೇಳೋದಕ್ಕೆ ಟ್ರೈ ಮಾಡ್ತಿದ್ದಾರೆ ನಿಮಗೆ. ನಿಮ್ಮ ಸಿಚುವೇಶನ್ ಏನಿದೆ ಅದು ಇಂಪ್ರೂವ್ ಆಗೋದ್ರಲ್ಲಿ ಇದೆ, ಬಟ್ ಟೈಮನ್ನು ತಗೊಳ್ಳುತ್ತೆ. ಇದು ಸರಿಯಾಗಿರೋ ಟೈಮ್ ಅಲ್ಲ, ಆ ಟೈಮ್ ಬಂದ ನಂತರ ಆಗುತ್ತೆ ಅಂತ ಬಂದಿರುವಂಥದ್ದು. ಫರ್ಗಿವ್ನೆಸ್ ಮಾಡುವಂಥದ್ದನ್ನು ಫರ್ಗಿವ್ನೆಸ್ ಮಾಡಿ ಬ್ಯಾಲೆನ್ಸ್ ಕೂಡ ಮಾಡ್ತಾ ಇದ್ದೀರಾ. ಮತ್ತು ಕೋರ್ಟ್ ವಿಚಾರದಲ್ಲಿ ಸರಿ ಹೋಗುತ್ತಾ ಅಂತಲೂ ಕೆಲವರು ಯೋಚನೆ ಮಾಡ್ತಾ ಇರ್ಬೋದು. ಕೋರ್ಟ್ ವಿಚಾರದಲ್ಲೂ ಕೂಡ ಸ ಒಂದು ಕಾಂಪ್ರಮೈಸ್ ಕೂಡ ಮಾಡ್ಕೊಳ್ಬೋದು. ನೀವು ಯಾರನ್ನೋ ಕಾಂಪ್ರಮೈಸ್ ಮಾಡ್ಕೊಳ್ಬೇಕು ಅಂದರೆ ಅವರನ್ನು ಕಾಂಪ್ರಮೈಸ್ ಮಾಡ್ಕೊಳ್ಳಿ. ಒಂದು ನಿಮ್ಮ ಇಂಟ್ಯೂಷನ್ ಏನಿದೆ ಅದನ್ನು ಸರಿಯಾಗಿ ತಿಳ್ಕೊಳ್ಳಿ. ನಿಮ್ಮಲ್ಲಿ ಮನಸ್ಸಲ್ಲಿ ಏನು ಓಡ್ತಾ ಇದೆ, ಮೈಂಡಲ್ಲಿ ಏನು ಓಡ್ತಾ ಇದೆ ಅದರ ಕಡೆ ಗಮನನ ಕೊಡಿ ಅಂತ ಬಂದಿರುವಂಥದ್ದು. ಒಂದು ಒಳ್ಳೆ ರೀತಿಯ ಆಪರ್ಚುನಿಟಿಗಳು ನಿಮಗೆ ಸಿಗೋದ್ರಲ್ಲಿ ಇದೆ. ಆ ಅವಕಾಶಗಳನ್ನು ಮಿಸ್ ಮಾಡ್ಕೊಳ್ಬೇಡಿ, ಆಪರ್ಚುನಿಟಿ ಸಿಕ್ಕಿರೋದನ್ನು ಮಿಸ್ ಮಾಡ್ಕೊಳ್ಬೇಡಿ ಅಂತಲೂ ಕೂಡ ಇಲ್ಲಿ ಬಂದಿರುವಂಥದ್ದು. ಇಲ್ಲಿ ಫೈವ್ ಕಾರ್ಡ್ಸ್ನ ಶಫಲ್ ಮಾಡಿ ಇಡ್ತೀನಿ. ಇದು ಟೈಮಿಂಗ್ ಕಾರ್ಡ್ ಆಗಿರುತ್ತೆ. ನಿಮ್ಗೆ ಇದರಲ್ಲಿ ಯಾವ್ದು ರೆಸೊನೇಟ್ ಆಗುತ್ತೆ ತಗೊಳ್ಳಿ, ಇಲ್ಲ ಅಂದರೆ ಫೈವ್ ಕಾರ್ಡಲ್ಲೂ ಕೂಡ ನಿಮಗೆ ಫೈವ್ ಕ್ವಶನ್ಸ ಇಟ್ಕೊಂಡು ಯಾವಾಗ ಆಗುತ್ತೆ ಅಂತಲೂ ಕೂಡ ತಗೊಳ್ಬೋದು. ಇಲ್ಲ ಅಂದರೆ ಫೈವ್ ಕಾರ್ಡಲ್ಲಿ ನಿಮ್ಗೆ ಯಾವ್ದು ರೆಸೊನೇಟ್ ಆಗುತ್ತೆ ಅದನ್ನು ಕೂಡ ತಗೊಳ್ಬೋದು. ಫೈವ್ ಕಾರ್ಡ್ಸ್ನ ಇಟ್ಟಿದ್ದೀನಿ, ನಿಮ್ಗೆ ಇದರಲ್ಲಿ ಯಾವುದು ರೆಸೊನೇಟ್ ಆಗುತ್ತೆ ಅದನ್ನು ತಗೊಳ್ಳಿ. ನಂಬರ್ ಒನ್ ಬಂದು ಇನ್ ಟ್ವೆಂಟಿ ನೈನ್ ಡೇಸ್ ಒಳಗಡೆ ಆಗುವಂಥದ್ದು. ನಿಮ್ಮ ಮದರ್ ಕಡೆಯಿಂದ ಹೆಲ್ಪ್ ತಗೊಳ್ಳಿ, ಅದನ್ನು ತಗೊಂಡಿದ್ದಲ್ಲಿ ನಿಮಗೆ ತುಂಬ ಬೇಗ ವರ್ಕ್ ಆಗುತ್ತೆ ಅಂತಲೂ ಇದೆ. ನೆಕ್ಸ್ಟ್ ಮಂತ್ ಒಳಗಡೆ ಅವ್ರು ತೊಗೊಂಡ್ರೆ ನೆಕ್ಸ್ಟ್ ಮಂತ್ ಒಳಗಡೆನೂ ಕೂಡ ಆಗುತ್ತೆ ನೀವು ಅಂದ್ಕೊಂಡಿರುವಂಥ ಕೆಲಸಗಳಾಗಿರ್ಬೋದು. ಮತ್ತು ನಂಬರ್ ತ್ರೀ ಯಾರು ಚೂಸ್ ಮಾಡಿದ್ರಿ ವಿತಿನ್ ಫೈವ್ ಮಂತ್ಸ್ ಒಳಗಡೆ ಆಗುತ್ತೆ ಅಂತ ಬಂದಿರುವಂಥದ್ದು. ನಂಬರ್ ಫೋರ್ ಬಂದು ಅಪ್ ಟು ನೆಕ್ಸ್ಟು ಫೆಬ್ರವರಿ ಅಷ್ಟರಲ್ಲಿ ಆಗುತ್ತೆ. ನಂಬರ್ ಫೈವ್ ಬಂದು ವಿತಿನ್ ತ್ರೀ ಮಂತ್ಸ್ ಒಳಗಡೆ ಆಗುತ್ತೆ ಅಂತ ಬಂದಿರುವಂಥದ್ದು. ಈ ರೀಡಿಂಗ್ ಯಾರಿಗೆಲ್ಲ ಇಷ್ಟ ಆಯಿತು ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Thank you so much. ಎಲ್ಲರಿಗೂ ಕೂಡ ಧನ್ಯವಾದಗಳು.